ಗಟ್ಟಿ ಮಲ್ಪುಗನೆ.
ನೆಟ್ಟ.
ನೆತ್ತ.
ನೆತ್ತ.
ಪಂಡ ಗುಜ್ಜದ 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 ಗಟ್ಟಿ ಮಲ್ಪುಗನೆ.
ಬೆಳಕಾಯ್ದ ಬಣ್ಣ ಬೆಳಕಾಯ್ದ.
ಅವೇ ಅವೇ ಅವೇ. ಅಕ್ಕ ಇತ್ತ ಗಟ್ಟಿ ಮಲ್ಪೊಡಾಂಡ ದಾದ ಪುರ ಪಾಡೋಡು?
ಇದು ಆಕ್ಚುಲಿ ಚೆನ್ನಾಗಿರೋ.
ಗಾಯ್ಸ್, ಎನ್ನ ಅಜ್ಜಿಗು ನಾಚಿಗೆ ಆಪುನಿಗೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ನಾಚಿಗೆ ಆಪುನಿಗೆ ಬೇಕು ಬೇತಕಲ್ ಬರಕ್ಕೆ ಅನ್ನಾಗ ಗಿತ್ತ ಮನೊಂದಿಜ್ಜೆ ತುಕ ಬಂದು ದಾಂಡದ ಮಲ್ಪು ಗಂಟ್ಲೆ ಗೊತ್ತಾಡತ್ತೆ. ಅಲ್ಲೇ ಅಜ್ಜಿ, ಅಕ್ಲೆ ಗೊತ್ತಾಡತ್ತ, ಅಕ್ಲ ಮಲ್ಪೊಡತ್ತ.
ನೆಡ್ಡಡ್ಡೆ ಮಲ್ಪುವೆರವ.
ಅಷ್ಟು ಅಕ್ಲು ಪುರ ಓಜಿ ಎಲ್ಲ ಇಲ್ಲ ಸೇರ್ದು ಗುಜ್ಜದ ಗಟ್ಟಿ ಮಲ್ಪುಗನಾ? ಆ ಫುಲ್ ರೆಡಿ. ಪಾ ಹಲಸಿನ ಹಣ್ಣನ್ನ ಕಟ್ ಮಾಡ್ತಿದ್ದಾರೆ. ನಾನು ಮತ್ತೆ ಅಜ್ಜಿ ಕ್ಲೀನ್ ಮಾಡ್ತಿದ್ದೀವಿ, ಯಾಕಂದ್ರೆ ಹಲಸಿನ ಹಣ್ಣದ್ದು ಕಡುಬು ಮಾಡ್ಬೇಕಲ್ಲ, ಅದಕ್ಕೆ. ಇವತ್ತು ನಾನು ಹಲಸಿನ ಹಣ್ಣಿಂದು ಕಡುಬು ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಏನ್ ಬೇಕು ಅಂದ್ರೆ ರೈಸ್, ಬೆಳ್ತಿಗೆ ಹಾಕಿ ನೀರಲ್ಲಿ ನೆನ್ಸಿಟ್ಟಿದ್ದೀನಿ. ಆಮೇಲೆ jackfruit, ಅದನ್ನ ಈ ತರ ಸಣ್ಣ ಈ ತರ ಕಟ್ ಮಾಡಿ ಇಡಬೇಕು. ನಾವಿವತ್ತು ಸಾಗೋನಿ ಎಲೆಯಲ್ಲಿ ಕಡುಬು ಮಾಡ್ತಾ ಇದ್ದೀವಿ. ಈ ಎಲೆಗೆ ಇಂಗ್ಲಿಷ್ ಅಲ್ಲಿ ಟೀ ಕುಡ್ ಅಂತಾರೆ. ಈ ಎಲೆಯಲ್ಲಿ ಯಾಕೆ ಮಾಡ್ತೀವಿ ಅಂದ್ರೆ ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ, ಅದಕ್ಕೆ ಈ ಸಾಗೋನಿ ಎಲೆಯಲ್ಲಿ ಮಾಡ್ತಾ ಇದ್ದೀವಿ. ಆಮೇಲೆ ಇದನ್ನ ರೈಸ್ ಹಾಕಿ ಈಗ ಬೆಳ್ತಿನ ಅಕ್ಕಿನ ಬೆಳ್ತಿನ ಅಕ್ಕಿನ ಬೆಳ್ತಿಗೆ ಅಕ್ಕಿನ ಪುಡಿ ಮಾಡೋಣ.
Get ready for the entertainment.
Ching ಚಕ ಜಿಂಗ್ ಚಕ ಕುಚ್ ಕುಚ್ ಟುವಿ ಟುವಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಈಗ ತರಿ ತರಿ ಪೌಡರ್ ಮಾಡಿ ಅದಕ್ಕೆ ಹಾಕೋಣ ನೋಡಿ. ಈಗ ಉಳ್ದಿರೋ ಅಕ್ಕಿನೂ ಕೂಡ ಪುಡಿ ಮಾಡೋಣ.
ನಾನವಾಗ ರೈಸ್ ಪೌಡರ್ ಮಾಡಿದ್ನಲ್ಲ, ಅದು ಜಾಸ್ತಿ ಪೌಡರ್ ಆಯ್ತಂತೆ. ಅದಕ್ಕಮ್ಮ ಬೈತಾ ಇದ್ರು, ಯಾಕೆ ಜಾಸ್ತಿ ಮಾಡಿದೆ ಅಂತ. ಅದಕ್ಕೀಗ ಅಮ್ಮನೇ ಮಾಡ್ತಿದ್ದಾರೆ. ಈಗ ಈ ಥರ ಸಣ್ಣ ಸಣ್ಣ ಕಟ್ ಮಾಡಿ ಮಿಕ್ಸಿಗೆ ಹಾಕಬೇಕು. ಸೊ ಈಗ ಇದನ್ನ ಗ್ರೈಂಡ್ ಮಾಡೋಣ ಬನ್ನಿ. ಹಲಸಿನ ಹಣ್ಣು ಕೂಡ ಗ್ರೈಂಡ್ ಮಾಡಿ ಆಯಿತು. ಒಂದು 20 ಕಾಳು ಮೆಣಸು ಹಾಕಬೇಕು. ಯಾಕೆ ಹಾಕಬೇಕು ಅಂದರೆ ಈಗ ಮಳೆಗಾಲ ಅಲ್ವಾ, ಈಗ jackfruit ನ ತಿನ್ನಬಾರ್ದು, ಶೀತ ಆಗುತ್ತೆ. ಅದಕ್ಕೆ ಕಾಳು ಮೆಣಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದಕ್ಕೆ ನೋಡಿ ಈಗ ಹಾಕ್ತಾ ಇದ್ದೀವಿ. ಈಗ jackfruit ನ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ, ಬೆಲ್ಲನೂ ಆ್ಯಡ್ ಮಾಡ್ಬೋದು. ನಾವಿಲ್ಲಿ ಆ್ಯಡ್ ಮಾಡ್ತಿಲ್ಲ, ಯಾಕಂದರೆ ನಮಗೆ ಸ್ವೀಟ್ ಅಷ್ಟು ಇಷ್ಟ ಇಲ್ಲ. ನೀವು ಬೇಕಿದ್ರೆ ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಅಜ್ಜಿ ಕಟ್ ಮಾಡ್ತಿದ್ದಾರೆ, ಯಾಕಂದರೆ ಗ್ರೈಂಡ್ ಮಾಡೋಕ್ಕೆ ಈಸಿ ಆಗುತ್ತಲ್ಲ ಅದಕ್ಕೆ. ಫೈನಲಿ ನಮ್ಮದೆಲ್ಲ ಗ್ರೈಂಡ್ ಮಾಡಿ ಆಯಿತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಅಮ್ಮ ಮಿಕ್ಸ್ ಮಾಡ್ತಾ ಇದ್ದಾರೆ. ಅದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಎಲೆಯಲ್ಲಿ ಮಾಡ್ತಾರೆ, ಇದಕ್ಕೆ ಹಾಕಿ ತುಂಬ ಟೇಸ್ಟಿಯಾಗಿರುತ್ತೆ. ಈ ಎಲೆದು ಹೆಸರು ಅಜ್ಜಿ
ಖತಮ್, ಬಾಯ್ ಬಾಯ್ ಟಾಟಾ.
ಸಾಗುವಾನಿ ಎಲೆ ಅಂತೆ. ಸೊ ಈ ಎಲೆ ನಿಮಗೆ ಗೊತ್ತಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಓಕೆನಾ? ಬನ್ನಿ ಬನ್ನಿ, ಎಲೆ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಆಮೇಲೆ ಕಲರ್ ಚೇಂಜ್ ಆಗುತ್ತೆ. Super super. ಇದು ಹಾಕಿದ್ಮೇಲೆ ಯಾವ ಕಲರ್ ಬರುತ್ತೆ ಅಂತ ನಾನು ನಿಮಗೆ ಈ ಎಲೆನ ಚೆನ್ನಾಗಿ ಕ್ಲೀನ್ ಮಾಡಬೇಕು.
ಈ ಎಲೆಗೆ ಎಷ್ಟು ಬೇಕಷ್ಟು ಹಾಕಿ ಮರ್ಚಬೇಕು. ನನಗೆ ಮರ್ಚ್ಲಿಕ್ಕೆ ಬರ್ತಾ ಇರಲಿಲ್ಲ, ಅದಕ್ಕೆ ಅಜ್ಜಿ ಈಗ ಮರ್ಚ್ತಾರೆ ನೋಡಿ. ಹಿಂಗೆ ಮರ್ಚಬೇಕು ಗಾಯ್ಸ್. ನಾನು ಅದನ್ನೇ ಹೇಳ್ತಾ ಇದ್ದೆ, ಯಾಕೆ ನಾನು ವಾಯ್ಸ್ ಹಾಕಿಲ್ಲ ಅಂದರೆ ನಮ್ಮ ಅಜ್ಜ ಟಿವಿ ಇಟ್ಟಿದ್ರು, ಅದು ಬ್ಯಾಕ್ಗ್ರೌಂಡ್ ವಾಯ್ಸ್ ಬರ್ತಿದ್ರ, ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಈಗ ಮರ್ಚಿ ಎಲ್ಲ ಆಯಿತು, ಈಗ ಬೇಯಲಿಕ್ಕೆ ಇಡೋಣ. ಉಳ್ದಿರೋದನ್ನ ಅಮ್ಮ ಮಾಡ್ತಾ ಇದ್ದಾರೆ. ಗಾಯ್ಸ್, ತುಂಬ ಈಸಿ ಇದೆ, ಆದರೆ ನನಗೆ ಮಾಡಕ್ಕೆ ಬರಲ್ಲ ಅಷ್ಟೇ. ಈಗ ಎಲ್ಲ ಮಾಡಿ ಆಯಿತು. ಈಗ ಅಮ್ಮ ಬೇಯಲಿಕ್ಕೆ ಇಟ್ಟರು. ನೋಡ್ಬೋದು ಗಾಯ್ಸ್, ಮೇಲೆ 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 ಇಡಬೇಕು. ಈಗ ಹಬೆ ಬರ್ತಾ ಇದೆ, ನೋಡ್ಬೋದು ನಿಮಗೆ. ಈಗ ಮುಚ್ಚಲಿಕ್ಕೆ ಇಡ್ಬೇಕು, ಯಾಕಂದ್ರೆ ಬೇಯ್ಬೇಕಲ್ಲ ಅದಕ್ಕೆ. ಬಿಸಿ ಬಿಸಿ ಹಲಸಿನ ಕಡುಬು ರೆಡಿ ಆಯ್ತು ಗಾಯ್ಸ್. ಈಗ ಓಪನ್ ಮಾಡ್ತಿದ್ದಾರೆ ನಮ್ಮಮ್ಮ. ನೋಡಿ, ಹಬೆ ಬಂತು ನೋಡಿ. ಸೊ ಈಗ ಒಂದನ್ನೀಗ ಅಮ್ಮ ತೆಗಿತಾರೆ. ಈಗ ಒಂದು ತೆಗಿತಿದ್ದಾರೆ, ಯಾಕಂದ್ರೆ ಬೆಂದಿದೆ ಅಂತ ನೋಡ್ಲಿಕ್ಕೆ. ಬಿಸಿ ಬಿಸಿಯಾಗಿದೆ. ಈಗ ನಿಮಗೆ ಕಲರ್ ನೋಡ್ಬೋದು, ಅದದ್ದು ಬೆಂದಿದೆ ಗಾಯ್ಸ್. ಅದಕ್ಕೆ ಅಮ್ಮ ಎಲ್ಲ ತೆಗೆದು ನೋಡ್ತಾ ಇದ್ದಾರೆ. ನೋಡಿ, ಟೇಸ್ಟಿ ಟೇಸ್ಟಿ ಕಡುಬು ರೆಡಿ ಆಯಿತು. ಸೊ ತುಂಬ ಚೆನ್ನಾಗಿ ಕಲರ್ ಬಂದಿದೆ ಅಲ್ಲ, ಅದಕ್ಕೆ ಈ ಎಲೆಯಲ್ಲಿ ಮಾಡೋದು. ತುಂಬ ಟೇಸ್ಟಿ ಆಗಿತ್ತು ಗಾಯ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.